ಬಟ್ ಈ ಥರದ್ದೆಲ್ಲ ಒಂದು ಅವಕಾಶಗಳು ಬಂದಾಗ ತುಂಬ ಜನ ಕಲಾವಿದರು ಬೇರೆ ಭಾಷೆಗೆ ಹೋಗ್ತಾರೆ, ಆ್ಯಕ್ಟ್ ಮಾಡ್ತಾರೆ. ಆ ಥರದ ಅವಕಾಶ ಬರಲಿಲ್ವಾ ಆರ್ಸಿ? ಅಥವಾ ಬಂದಿದ್ದಕ್ಕೆ ನೀವು ಒಪ್ಪಲಿಲ್ವಾ?
ನನಗೂ ಇದು ಕ್ವಶನ್ ಮಾರ್ಕ್ ಇದೆ ಸರ್. ಒಂದೆರಡು ಸಿನಿಮಾ ಮಾಡ್ತಾರೆ ಟಕ್ ಅಂತ ಅವರು ತಮಿಳು ತೆಲುಗು ಹೊರ್ಟೋಗ್ತಾರೆ, ಹೆಂಗೆ ಹೋಗ್ತಾರೆ ನಂಗೆ ಗೊತ್ತಿಲ್ಲ, ಲಿಂಕ್ ಗೊತ್ತಿಲ್ಲ, ಅವ್ರ ಕನೆಕ್ಷನ್ನು ಅಥವಾ ಮತ್ತೊಂದು ಏನೋ ನನಗೆ ಗೊತ್ತಿಲ್ಲ.
ಹೌದು,
ಅದೇ ಹೇಳಿದಲ್ಲ, ನಂಗೆ ಒಂದು ಲಿಂಕ್ ಗೊತ್ತಿಲ್ಲ ಅಥವಾ ಅದೃಷ್ಟ ಇಲ್ಲ. ಎಲ್ಲಿವರೆಗೂ ಅಂತಂದರೆ ನನ್ನ Kaatera ಆ ಒಂದು ಸಿನಿಮಾಗೆ Tarun Sudhir really I should thank him. ಯಾಕಂದರೆ ಇಷ್ಟು ಸಿನಿಮಾ ಮಾಡಿದ್ಯಾ ಕಣ, ಈ ಸಿನಿಮಾ ಬೇರೆ ಥರ ಮಾಡೋಣ ಅಂತ ಪಾಪ ಕರೆದ್ಬಿಟ್ಟು ಹೇಳಿದ್ದೆ ಆ ಮನುಷ್ಯ. ನಾನು ಅಂದ್ಕೊಂಡಿರಲ್ಲ ಆ ಪಾತ್ರ ನಾನು ಸೂಟ್ ಆಗ್ತೀನಿ ಅಂತ, ನಾನು ಆ ಥರ ಮಾಡ್ತೀನಿ ನಾನೇ ಅಂದ್ಕೊಂಡಿರಲ್ಲ. ಅಂದರೆ ಈ ಥರನೂ ಮಾಡಬಲ್ಲೆ ಅಂತ ನನ್ನ ಕೈಲಿ ಅವ್ರು ಮಾಡಿಸಿದ್ರು ಸರ್. ಸೊ ಒಬ್ಬ ಕಲಾವಿದ ಅನ್ನ ಕೆಲಸ ತಗೊಳ್ಳೋ ಒಬ್ಬ ಡೈರೆಕ್ಟ್ರಿಗೆ ಗೊತ್ತಿರ್ಬೇಕು sir. That is what I say ಅಂತ. ನೀವು Kaatera ನೋಡಿದ್ರೆ ಆ ಒಂದು ಗೆಟಪ್ ಸರ್.
ಅಫ್ಕೋರ್ಸ್ ನೋಡಿ ನೋಡಿ ನೋಡಿ,
ನನ್ನ ಲೈಫಲ್ಲಿ ಸರ್, ನನ್ನ ಲೈಫಲ್ಲಿ ಫಸ್ಟ್ ಟೈಮು 1 ವರ್ಷ 1.5 ವರ್ಷ ಒಂದೇ ಸಿನಿಮಾ ಮಾಡಿದ್ದು ಸರ್. ಗಡ್ಡ ಬಿಟ್ಟು, ಇಷ್ಟು ಗಡ್ಡ ಬಿಟ್ಟಿದ್ದು ನಾನು ಒರಿಜಿನಲ್ಲು.
ನಾನೇ 2-3 ಸಲ ಕ್ವಶನ್ ಕೇಳಿದೀನಿ ಸಿಗ್ಬೇಕಾರೆ, ಶಟ್ಲ್ ಆಡ್ಬೇಕಾರಲ್ಲ, ಇದು ಯಾವ ಲುಕ್ ಇದು, ಏನು ಹಿಂಗಿದ್ದೀರಾ ಅಂತ.
ನಾವು ಅಪ್ಪು ಕಪ್ ಆಡ್ಬೇಕಾರೆ.
I remember.
So ಅದು ನನ್ನ ಫಸ್ಟ್ ಸಿನಿಮಾ, ಇದು ಗಡ್ಡ ಬಿಟ್ಟರೆ ಫಸ್ಟ್ ಸಿನಿಮಾ ಒರಿಜಿನಲ್. ಅಂಟ್ಸ್ಕೊಂಡೆಲ್ಲ ಮಾಡಿದ್ದೀನಿ, ಸ್ವಾಮಿ ಗೀಮಿ ಎಲ್ಲ ದೇವ್ರ ಪಾತ್ರ ಎಲ್ಲ ಮಾಡಿದ್ದೀನಿ.
ಹೌದು,
ಬಟ್ ಅಂಟಿಸ್ಕೊಳ್ಳೋದಾದ್ರೆ ಒರಿಜಿನಲ್ ಆಗಿ ನಾನು ಮಾಡಿದ್ದು Kaatera ಒಂದೇ ಸಿನಿಮಾ. ಎಲ್ಲ ಒಂಚೂರು ಬೇಜಾರೂ ಇದೆ ಅಂತ ಹಿಟ್ಟು ಸಿನಿಮಾ Kaatera
ನಿಮಗೊಂದು ದೊಡ್ಡ ಬ್ರೇಕ್ ಥ್ರೂ ಸಿಗ್ಬೇಕಾಯ್ತು ಸೌತ್ ಇಂಡಿಯಾದಲ್ಲೇ.
ಸಿಗಬೇಕಿತ್ತು. ಆ ನೋವಿದೆ,
ಹೆಂಗದು ಅಂದ್ರೆ ನಿಮ್ಮನ್ನು ನೋಡ್ತಿಲ್ವಾ ಯಾರು ಅಂತನಾ, ಅಥವಾ ಅದು ಯಾರೋ ನನ್ನನ್ನು ನೋಡಿ ಕರಿತಿಲ್ಲ ಅಂತನಾ?
ಆ ನೋವಿದೆ ಸರ್. ಸರ್ ನಿನ್ನೆ ಮೊನ್ನೆ ಬಂದು ನಾನು ಹೇಳ್ತೀನಿ, ಪಾಪ ಅವರು ಕಲಾವಿದ ಸರ್, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹೌದೌದು, ಹಾಂ
ನನ್ನ ಲಕ್ ನಾನು ಹೇಳ್ತಾ ಇದ್ದೀನಿ, ಎಷ್ಟು ಬ್ಯಾಡ್ ಲಕ್ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ, ಓಕೆ, ಹಾಂ ಹಾಂ ಹಾಂ,
ನಿನ್ನೆ ಮೊನ್ನೆ ಬಂದರು ಒಂದೆರಡು ಸಿನಿಮಾ ಮಾಡಿ ಟಾಪ್ ಅಂತ ಸಣ್ಣ ಕ್ಯಾರೆಕ್ಟರ್ ಮಾಡಿ ರಪ್ ಅಂತ ಎಲ್ಲ ಹೊರಟ್ಬಿಟ್ಟಿರ್ತಾರೆ. ನಾವು ಇಷ್ಟೆಲ್ಲ ಸಿನಿಮಾ ಇಷ್ಟೆಲ್ಲ ಮಾಡಿ ಬೇಡ, ಕಾಟೇರಾಗ ಇಷ್ಟು ವರ್ಕೌಟ್ ಮಾಡಿ ಸರ್, ಅದಕ್ಕೆ ತರಬೇತಿ ತೊಗೊಂಡು ಸರ್, ಯಾವ ಸಿನಿಮಾಗೂ ತರಬೇತಿ ತೊಗೊಂಡಿಲ್ಲ ಸರ್. ಈ ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್.
ಪ್ಲೀಸ್.
ಒಬ್ಬರು ನಮ್ಮ ಮನೆಗೆ ಬಂದು ಅದು ಹೇಳು ಸರ್, ನೀವು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಸರ್, ಬಟ್ ತರುಣ್ ಸುಧೀರ್ ಕಳಿಸಿದ್ದಾರೆ, ಅವರು ಡೈರೆಕ್ಟ್ರ್ ಪಾಪ, I respect him.
ಹ್ಞೂ,
ಎಲ್ಲ ನಾನೇ ಅಂತಲ್ಲ ಸರ್, ಅವಿನಾಶ್ ಅವರು, ಶ್ರುತಿ ಅವರು ಎಲ್ಲರಿಗೂ ವರ್ಕ್ಶಾಪ್ಸ್ ಆಗಿದೆ, ನನಗೂ ವರ್ಕ್ಶಾಪ್ ಆಗಿದೆ.
ಕರೆಕ್ಟ್,
ಬಂದು ಮೇಲ್ಗಡೆ ರೂಮ್ ಇತ್ತು ನಂದು ಸಪ್ರೇಟಾಗಿ, 11 ಗಂಟೆಗೆ ಬರೋರು. ಫಸ್ಟ್ ಡೇ ಬಂದು ಸರ್, ತರುಣ್ ಫೋನ್ ಮಾಡೋ, ಗುರು ಕಳ್ಸ್ಕೊಟ್ಟಿದ್ದೀನಿ, ಬೇಜಾರು ಮಾಡ್ಕೊಬೇಡ. ಏಯ್ ಬೇಜಾರೇನಪ್ಪ, ಅಯ್ಯೋ ಇನ್ನೂ ಖುಷಿ ಆಗುತ್ತೆ ನನಗೆ, ಇನ್ನೂ ಕಲಿಯೋದಿದ್ದಾರ, ಯಾರೋ ಕಲ್ಸಕ್ಕೆ ಬಂದಿದ್ದಾರೆ ಅಂದಮೇಲೆ ಇನ್ನೂ ಖುಷಿ ನನಗೆ, ನಾನು ಮಾಡ್ತೀನಿ ನಮ್ಮ. ಸರಿ ಒಂದು 3 ಥರ ಮಾಡಿ ಕಳಿಸು, ಒಂದು ಡೈಲಾಗ್ ಒಂದು ಕೊಟ್ಟರು, ಎಲ್ಲ ಮಾಡಿದ್ರು. 3 ಥರ ಮಾಡಿ ರೆಕಾರ್ಡ್ ಮಾಡಿ ಕಳಿಸ್ದೆ. ಏ ಅದು ಮೂರನೇದು ಇದೆಯಲ್ಲ ಅದು ಚೆನ್ನಾಗಿದೆ, ಅದು ಮಾಡು, ಅದು ಇಟ್ಕೊಳ್ಳೋಣ.
ಅದಿಟ್ಕೊಳ್ಳೋಣ.
ಸರಿ, ಮ್ಯಾನರಿಸಮ್ ನೀನು ಮಾಡು, ನಾನು ನೋಡ್ತೀನಿ, ಹೇಳ್ತೀನಿ. ಒಂದು ಮ್ಯಾನೇಜ್ ಕಳೆದೆ, ಹೆಂಗೆ ಇದು ಮಾಡಿದೆ, ಟಕ್ ಅಂತ ಸೂಪರ್, ಅದೇ ಮ್ಯಾನೇಜ್ಮೆಂಟ್ ಅಂದ. ಡೈಲಾಗು ಆಯಿತು. ಫಸ್ಟ್ ಡೇ ಬಂದರು, ಸೆಕೆಂಡ್ ಡೇ ಬಂದರು ಸರ್. ಸೆಕೆಂಡ್ ಡೇನು ಅವ್ರಿಗೆ ವೆರೈಟೀಸ್ ತೋರಿಸಿ ಇದು ಮಾಡೋದು ಸರ್. ಸೊ ಥರ್ಡ್ ಡೇ ಬರಲೇ ಇಲ್ಲ ಸರ್ ಅವರು.
ಅಂದ್ರೆ ಇವ್ರು ಡನ್ ಅಂತನಾ?
11 ಗಂಟೆ ಆಯಿತು, ಯಾಕೆ ಬಂದಿಲ್ಲ? ಫೋನ್ ಮಾಡಿದೆ, ಸರ್ ಯಾಕೆ ಬಂದು? ನಿಮಗೆ ಏನು ಹೇಳ್ಕೊಡ್ಲಿ ಸರ್, ಅವ್ರದ್ದು ಕುಡಿದು ಬಿಟ್ಟಿದ್ದೀರಾ ಸರ್. ನಾನು ಡೈರೆಕ್ಟರ್ ತರುಣ್ ಸುಧೀರ್ ಅವ್ರಿಗೆ ಹೇಳಿದ್ದೀನಿ ಸರ್, ಸರ್ ಆ ಮನುಷ್ಯ ಅರ್ದು ಕುಡಿದ್ಬಿಟ್ಟವನು ಸರ್, ನೀವು ಏನೆಲ್ಲ ಹಾಕಿ ಸ್ಪಾಟಲ್ಲಿ ಮಾಡ್ಬಿಡ್ತಾರೆ ಸರ್ ಅವ್ರು. ಅವ್ನಿಗೆ ತುಂಬ ಕಾನ್ಫಿಡೆನ್ಸ್ ಬಂತು, ಅವ್ನಿಗೆ ಗೊತ್ತಿತ್ತು, he knows, because ತುಂಬ ಕೆಲಸ ಮಾಡಿದೆ, 3 ಸಿನಿಮಾ ಕಂಟಿನ್ಯೂ ಮಾಡಿದ್ದೀನಿ, ಅದೆಲ್ಲ 100 100 100 ಡೇಸ್ ಸಿನಿಮಾನೇ, ಚೌಕ, ರಾಬರ್ಟ್, Kaatera. ಸೊ ಅವ್ನು ಫೋನ್ ಮಾಡೋ, ಗುರು ಅವ್ನು ಬರಲ್ಲ, it's okay, ನೀವು ಅದು ಮ್ಯಾನೇಜ್ ಅದನ್ನೇ ಕಂಟಿನ್ಯೂ ಮಾಡೋಣ. ನೆಕ್ಸ್ಟು ಆಫೀಸ್ ಬಗ್ಗೆ ಗೆಟಪ್ ಬಗ್ಗೆ ಮಾತಾಡೋದು ಸರಿ. ಗೆಟಪ್ಪು ಇದನ್ನೆಲ್ಲ ಮಾಡು, ವಿಗ್ ಹಾಕು, ಎಲ್ಲ ಮಾಡಿ, ಇದೆಲ್ಲ ಟ್ರೈಟ್, because normally ಎಲ್ಲ ಸಿನಿಮಾನಲ್ಲಿ ಮಾಡ್ತಾರೆ, ಏನು ಹೊಸದೇನಲ್ಲ. ನಂಗೆಲ್ಲೋ ಸಮಾಧಾನ ಆಗ್ತಿರಲಿಲ್ಲ ಅದು, ಯಾಕೆ ಸರಿ ಹೋಗ್ತೆ, ಯಾಕೆ ಸರಿ ಹೋಗ್ತೆ. ಯಾಕಂದರೆ ಕತೆ ಕೇಳಿದೆ, ಕತೆ ಕೇಳ್ಬೇಕಾದ್ರೆ ನನ್ನ ಮೈ ಕೂದಲು ನಿಂತ್ಕೊಂಡ್ಬಿಟ್ಟಿತ್ತು, ಹಂಗಿತ್ತು ಕತೆಗಳು, ಕ್ಯಾರೆಕ್ಟ್ರು ನಾನು ಹಂಗೆ ಇತ್ತು. ಓ ಇಲ್ಲ ಗುರು ಇಲ್ಲ, ಕ್ಯಾಮ್ರಾಮನ್ಗೆ ಹೇಳಿದೆ, ಸುಧಾಕರ್ ಸರ್ ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ನಾನು ಕಟಿಂಗ್ ಶಾಪ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಿಮಗೆ ಫೋಟೋ ಕಳಿಸ್ತೀನಿ ನೋಡಿ ಅಂದೆ. ಆಯಿತು, ಹೋಗಿ ಹೇರ್ ಕಟ್ ಶಾಪ್ಗೆ ಹೋಗಿ ಅಲ್ಲಿ ಟ್ರಿಮ್ ಮಾಡಿಸ್ಬಿಟ್ಟು ಹಿಂಗಂತ ಕಳಿಸ್ತಿದ್ದೆ. ಸೂಪರ್, ಇದೇ ಇರಲಿ ಇದೇ ಇರಲಿ ಅಂತ ಕ್ಯಾಮ್ರಾಮನು ಓಕೆ ಮಾಡೋದು ಸರ್.
ಸೊ Kaatera ಪಾತ್ರ ಹಂಗೆ ಫಿಕ್ಸ್ ಆಗಿದ್ದು.
ಹಂಗೆ ಫಿಕ್ಸ್ ಆಗಿತ್ತು ಸರ್.
ನೈಸ್.
ಆಮೇಲೆ ಪ್ರತಿ ಒಂದೊಂದು ವಾರಕ್ಕೂ 15 ದಿವಸಕ್ಕೂ ತರುಣ್ ಫೋನ್ ಮಾಡಿ ಎಷ್ಟು ಬೆಳೆದಿದೆ, ಏನು ಬೆಳೆದಿದೆ. ಸಿ ಒಂದು ನನ್ನ ಖುಷಿ ಅಂತಂದರೆ, ನಾನೇನು ದೊಡ್ಡ ಸ್ಟಾರ್ ಅಲ್ಲ, ಬಟ್ ಆ ಪಾತ್ರಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ರಲ್ಲ ಅಂತ ಭಾಳ ಖುಷಿ ಆಯ್ತು.
Darshan ಅವ್ರು ನಿಮ್ಮನ್ನು ನೋಡಿದಾಗ ಏನಂದ್ರು? ವಿತ್ ಗಡ್ಡ ಲುಕ್ಕು.
ಏನೋ ಹಿಂಗೆ ಅವ್ರದ್ದು ಹಿಂಗೆ ಅದೇನೋ ಏನೋ ಕಾಡು ಮನುಷ್ಯನ ಥರ ಇದೆಯಾ, ಕಾಡು ಮನುಷ್ಯನ ಥರ ಇದೆಯಲ್ಲೋ ಅಂತ ಬೈಯೋರು. ಹಾಗೆ ಇದ್ದೆ ನಾನು.
ಓಕೆ,
ನನ್ನ ಎಲ್ಲ ಡಿ ಗ್ಲಾಮರ್ ಮಾಡೋರು, ಇದನ್ನೆಲ್ಲ ಹಾಕೋರು ಸರ್.
ಹೌದು, ಬ್ಲ್ಯಾಕ್ ಎಲ್ಲ
ಗೊತ್ತೇ ಆಗ್ತಿರಲಿಲ್ಲ. ಈಗಲೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸರ್, ನಾನಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಕರೆಕ್ಟ್. ಕಣ್ಣು ಅಷ್ಟು ನೋಡ್ಬೋದು.
ಕಣ್ಣು ಅಲ್ಲ, ನಾನು ಹೇಳಿದೆ, ಆ ಥರ ನಾನೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ sir. Nobody recognise, even the cinema industry nobody recognise me first. ಆ cinema first day first show ಹಾಕಿದ್ರೆ ಒಂದು ಇದನ್ನ ಹಾಕಿದ್ರು ಸರ್, ಸೆಲೆಬ್ರಿಟಿ ಅಂದ್ರೆ ಟೆಕ್ನಿಷಿಯನ್ಸ್ ಅಷ್ಟೇ ನೋಡೋದು ಸರ್. ಹರಿಕೃಷ್ಣ ಅವ್ರು ಹಿಂದಿನ ಸಿನಿಮಾನೇ ಮಾಡಿದ್ದೆ ಅವ್ರದ್ದು, ಯಾವುದು ಕ್ರಾಂತಿ, ಇನ್ಸ್ಪೆಕ್ಟರ್ ಪಾತ್ರ ಮಾಡಿದೆ ಸರ್.
ಹ್ಞೂ ಹ್ಞೂ
ಹರಿಕೃಷ್ಣ ಅವ್ರು ಡೈರೆಕ್ಟ್ರು, ಹರಿಕೃಷ್ಣ ಅವರು ಇದಕ್ಕೆ ಮ್ಯೂಸಿಕ್ಕು ಅಲ್ವಾ.
ಹೌದು, ಕರೆಕ್ಟು.
ಅವ್ರು ನೋಡಿದ್ರು ಸರ್, ಅವ್ರಿಗೆ ಮ್ಯೂಸಿಕ್ ಎಲ್ಲ ಮಾಡಿದ್ದಾರೆ. ಕೊನೆಯವರು ನಾನು ಯಾರಂತ ಗೊತ್ತಾಗಿಲ್ಲ ಸರ್, ಯಾರು ತೆಲುಗುವಿಂದ ಕರೆಸಿದ್ದಾರೆ ಅಂದ್ಕೊಂಡ್ಬಿಟ್ಟಿದ್ದಾರೆ ಸರ್. ನನಗೆ ತರುಣ್ ಸುಧೀರ್ ಹೇಳಿದ್ದು, ಸಿನಿಮಾ ಎಲ್ಲ ಟೆಕ್ನಿಷಿಯನ್ ಕುತ್ಕೊಂಡು ಫೈನಲ್ ಕಾಪಿ ನೋಡ್ತಾ ಇದ್ದಾರೆ ಸರ್, ನಮ್ಮನ್ನ ಯಾರು ಕರೆದಿಲ್ಲ, ಬರೀ ಫೈನಲ್ ಅವ್ರ ಟೆಕ್ನಿಷಿಯನ್ಸ್ ನೋಡ್ತಾ ಇದ್ದಾರೆ ಸರ್. ಆವಾಗ ಬಂದು ಇವರೇ ಕೇಳಿದ್ರಂತೆ, ಯಾರು ಇವನು ಕಟ್ದವನು, ಎಲ್ಲಿ ಹಿಂಗೆ ಸಕ್ಕ ತಿಂದಾಕೊಟ್ಟವನಲ್ರಿ ಅವನು, ಯಾರು ತೆಲುಗು, ಯಾರು ಹಿಂಗೆ ಕೇಳೋದಂತೆ ತೆಲುಗು, ಅವ್ರು ತೆಲುಗು ಬರೋಲ್ಲ, ತೆಲುಗು ಅಂದ ತಕ್ಷಣ ತರುಣ್ ಸುಧೀರ್ ಅಂತೆ, ನೀನು ಹಿಂದಿನ ಸಿನಿಮಾ ಅಲ್ಲಿ ಅವನು ಆ್ಯಕ್ಟ್ ಮಾಡಿದ್ದಾನೆ ಅಂತ. ಅವ್ರು ತಲೆ ಕೆಡ್ಸ್ಕೊಂಡು ಹಿಂದಿನ ಸಿನಿಮಾ ಟಕ ಟಕ ಕ್ರಾಂತಿಯಲ್ಲಿ ಏನು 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 ಮಾಡೋಣ, ಏನು ಎಲ್ಲ ನೋಡೋರು ಯಾರು ಗೊತ್ತಾಗ್ತಿಲ್ಲ ಅಂದು. ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ರವಿಚೇತನ ಅವನೇ ಇವನು.
ಬಾ,
ಓ ವಾ ಅಂದರು ಸರ್. ಅದು ಖುಷಿ ಖುಷಿ. ಸೇಮ್ ನಾನು ಬಂದ್ರೆ ಹರೀಶ್ ಸರ್ ಕೇಳಿದೆ, ಸರ್ ಹೆಂಗೆ ಸರ್? ಏ ಸೂಪರ್ ಗುರು, ನಾನು ಅಂದ್ಕೊಂಡಲ್ಲ ನೀನು ಹಿಂಗೆ ಮಾಡ್ತೀಯ ಅಂತ, ಸಕ್ಕಲ ಮಾಡಿದ್ಯಾ. ನನಗೆ ಅಷ್ಟು ಸಾಕು ಸರ್.
ಹ್ಯಾಟ್ಸ್ ಆಫ್
ಲೆಜೆಂಡರಿಗಳು ನಮಗೆ ಅಷ್ಟು ಹೇಳ್ಬಿಟ್ರೆ ಅಷ್ಟೋ ಒಂದು ಕಡೆ ಆಯ್ತು ಬಿಡಿ, ಇಲ್ಲ ಒಂದು ನಾಲ್ಕೈದು ಸಿನಿಮಾ ಸಿಗತ್ತೇನೋ ಆ ಒಂದು ವಿಷಯ, ಆ ಒಂದು ಅಪ್ರಿಷಿಯೇಟ್ ಮಾಡೋದಲ್ಲ ಸರ್ ಅದು. ನಮ್ಮ Darshan ಅವ್ರ ಮಿಸ್ಸಸ್ ಭಾಳ ಅಪ್ರಿಷಿಯೇಟ್ ಮಾಡಿದ್ರು.
ವಿಜಯಲಕ್ಷ್ಮಿ ಅವರು.
Because she has seen me working with Darshan so many films ಅಲ್ಲ, ಅವ್ರ ಕಡೆ ಒದಿಸ್ಕೊಂಡು ಎಲ್ಲ ಎಲ್ಲ ಅಪೋಸಿಟೇ ಮಾಡ್ತಾಯಿದ್ದೆ ನಾನು, ಅಪೋಸಿಟೇ ಮಾಡ್ತಿದ್ದೆ.
Correct ಕರೆಕ್ಟ್ ಕರೆಕ್ಟ್ ಅಗ್ರೀಡ್. ಹ್ಞೂ
ಸೊ ಈ ಸಿನಿಮಾದಲ್ಲಿ ಇದ್ರಲ್ಲೂ ಅಪೋಸಿಟೇ, ಬಟ್ ವಿತ್ ಡಿಫ್ರೆಂಟ್ ಗೆಟಪ್.
ಹ್ಞೂ
ಇದು ಅದು ನಂದು ಶ್ರುತಿದು ಒಂದು ಸೀನ್ ಇದೆ, ಅದೇ ಹೈಲೈಟು.
ಹೌದು, ನೋಡಿದ್ವಿ.
ಇನ್ನೊಂದು ಸೀನ್ ಇತ್ತು ಸರ್, ಅದು ಕಟ್ಟಾಗಿದೆ, ಅದು ಸಾಕಾಗಿತ್ತು. ಅದು ನನಗೆ ಈಗಲೂ ಅದೊಂದು ಬೇಜಾರು. ತರುಣ್ ಕೇಳಿದ್ರು, ಗುರು ಅದೊಂದು ಸೀನ್ ಹೆಂಗಾರ ಹಾಕ್ಬಾರ್ದ? ಇಲ್ಲ ಗುರು, ತುಂಬ ಲೆಂತ್ ಆಗೋಯ್ತು ಸರ್. ಒಂದು ಪೇಜ್ ಡೈಲಾಗ್ ಸರ್, ಒಂದೇ ಟೇಕ್ ಸರ್.
ಒಂದೇ ಟೇಕಾ?
ಸರ್ 500 ಜನ ಇದ್ದಾರೆ ಸರ್ ಆರ್ಟಿಸ್ಟು. ಸರ್ ನಾನು ದೊಡ್ಡ ಕಲಾವಿದ ಅಂತ ಹೇಳ್ತಾ ಇಲ್ಲ ಸರ್, ಅದು ಬಂದ್ಬಿಟ್ಟಿತ್ತು ಸರ್. ಅದು ಒಂದು ಹಂಗರ್ ಅಂತಾರ sir, I should give my best ಅಂತ ಒಂದು ಇತ್ತಲ್ಲ ಸರ್. ಆಮೇಲೆ ಹಾಗೆ ತರುಣ್ ಸುಧೀರು, ಸುಧಾಕರ್ ಹಾಗೆ ಸಪೋರ್ಟ್ ಮಾಡಿದ್ರು ಸರ್. 500 ಜನ ಆರ್ಟಿಸ್ಟು ಸರ್, ತೆಲುಗು ಇದರಲ್ಲಿ ಸರ್, ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ 500 ಜನ ಜೂನಿಯರ್ ಆರ್ಟಿಸ್ಟ್ಗಳು. ಅವ್ರು ಕನ್ನಡ ಬರೋಲ್ಲ, ಆದರೆ ನಾನು ಆ ಒಂದು ಹೇಳಿದ್ದು ಶೈಲಿ ಇದೆಲ್ಲ ಮಾಡಿ ಚಪ್ಪಾಳೆ ಹೊಡೆದ್ಬಿಟ್ಟು ಸರ್. ನನಗೆ ಗೊತ್ತಾಗಿಲ್ಲ ಯಾರಿಗೆ ಚಪ್ಪಾಳೆ ಹೊಡಿತಾರೆ ಅಂತ. ನಾನು ಅವ್ನು ಮೈಕ್ ಹೇಳ್ತಾನೆ, ಗುರು ಚಪ್ಪಾಳೆ ನಿನಗೆ ಅಂತ.
ಹಾಂ,
ಮೈ ಜುಮ್ಮು ಅಂದ್ಬಿಟ್ಟು ಸರ್. ಸರ್ ಇವರು ನಮ್ಮ ಅದ್ರಲ್ಲಿ ವಿಲನ್ ಮಾಡಿದರು Jagapathi Babu sir. First 2 days ಏನು ಕೆಲಸ ಇರಲಿಲ್ಲ ಸರ್ ನನಗೆ, ಅವ್ರ ಜೊತೆ ನಿಂತ್ಕೊಳ್ಳೋದಿತ್ತು. ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು, ಸರ್ ರವಿಚಂದ್ ಪೆದ್ದ ಆರ್ಟಿಸ್ಟು, ರಾಬರ್ಟಲ್ಲಿ ನಿಮ್ಮ ಜೊತೆ ರಾಬರ್ಟಲ್ಲಿ ಮಾಡೋದನ್ನ, ಯಾಕಂದ್ರೆ ನನ್ನ ಗೆಟಪ್ ಎಲ್ಲ ಹಿಂಗಿತ್ತಲ್ಲ, ಇವನಲ್ಲಿ ರಾಬರ್ಟಲ್ಲಿ ಮಾಡೋದು ಫೋಟೋ ನೋಡಿ ಸರ್, ನಿಮ್ಮ ಜೊತೆ ಫೋಟೋ ಹೊಡ್ಸ್ಕೊಂಡಿದ್ದೀನಿ ಸರ್ ಅಂದೆ.
ಕರೆಕ್ಟ್ ಕರೆಕ್ಟ್,
Oh this is you, hey looking different man ಅಂತ ಅಂದರು. ಎರಡು ಸಹ ಮತ್ತು ಅವ್ರು ಸ್ಟಾರ್ ಅಲ್ಲ ಸರ್, ಎರಡು ಸಹ ಹಾಂ ಹ್ಞೂ ಸರ್. ಮೂರನೇ ದಿವಸ ಪರ್ಫಾರ್ಮ್ ಕೊಟ್ಟನಲ್ಲ ಸರ್, ಚೇತನ್ಗಾರರು ರಂಡಿ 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 ಕೂಚಂಡಿ ಕೂಚಂಡಿ ಅಂದೆ ಸರ್. ಇದು ರೆಸ್ಪೆಕ್ಟ್ ಸರ್, ಖುಷಿ ಆಯ್ತು ನನಗೆ.
ರೆಸ್ಪೆಕ್ಟ್.
ಈಗಲೆಲ್ಲ ಮೊನ್ನೆ ತರುಣ್ ಮದುವೆಗೆ ಬಂದಿರೋ ಚೆನ್ನಾಗಿ ಮಾತಾಡ್ಸಿದ್ರು. ಅಂದರೆ ಹೇಳ್ತಾ ಇರೋದು, ಸ್ಟಾರ್ಗಳು ಪರ್ಫಾರ್ಮೆನ್ಸ್ ನೋಡ್ತಾರಲ್ಲ ಸರ್, ಅವಾಗ ಅಪ್ರಿಷಿಯೇಟ್ ಮಾಡ್ತಾರೆ
ಅದು ಎಕ್ಸ್ಚೇಂಜ್ ಇದೆಯಾ? ಅಂದರೆ ಅಲ್ಲಿ ಕಲಾವಿದರು ಇಲ್ಲಿಗೆ ಬಂದಾಗ ಟ್ರೀಟ್ಮೆಂಟು, ಇಲ್ಲಿ ಕಲಾವಿದರು ಅಲ್ಲೋದಾಗ ಟ್ರೀಟ್ಮೆಂಟು, ಅಥವಾ ಇಲ್ಲಿಯವ್ರಿಗೆ ಟ್ರೀಟ್ಮೆಂಟು?
ಸರ್. ನಾನು ಇಷ್ಟು ಸಿನಿಮಾಗಳಲ್ಲಿ ಅಲ್ಲಿನ ಕಲಾವಿದರು ಇಲ್ಲಿ ಬಂದು ನೋಡಿದ್ದಾರೆ, ನೋಡಿದ್ದೀನಿ ಟ್ರೀಟ್ಮೆಂಟ್ ಹೊರತು ಇಲ್ಲಿನ ಕಲಾವಿದರು ಅಲ್ಲಿ ಟ್ರೀಟ್ಮೆಂಟು ನಾನು ಹೋಗಿಲ್ಲ ಸರ್, ನಂಗೆ ಗೊತ್ತಿಲ್ಲ ಸರ್.
ಹ್ಞೂ
ನಾನು ಕಾಯ್ತಾ ಇದ್ದೀನಿ ಸರ್.
ಈ ಪ್ರಶ್ನೆ
ಇದನ್ನ ಏನು ಹೇಳಬೇಕು ಅಂತ ನಂಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. Because ಈ ಥರದ ಒಬ್ಬ ಕಲಾವಿದರಿಗೆ ಯಾವತ್ತೋ ಎಲ್ಲೋ ಇನ್ಯಾವುದೋ ಪ್ಲಾಟ್ಫಾರ್ಮ್ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿತ್ತು ಅಂತ ಫೀಲ್ ಮಾಡಿದೆ ನಾನು ಅಷ್ಟೇ.
ನಾನು ಸರ್, ನನಗೂ ಆ ಪ್ರಶ್ನೆ ಇದೆ, ನನ್ನ ಜೊತೆ ಇರೋ ವೆಲ್ ವಿಷರ್ಸ್ಗೂ ಅದನ್ನೇ ಕೇಳ್ತಾರೆ
ಅಥವಾ ನೀವು ಕೇಳಬೇಕಾಗಿತ್ತಾ? ಅದು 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 ರಿಕ್ವೈರ್ಡ್ ಇದೆಯಾ? ಆ ಥರದ್ದು ಏನಾದ್ರು ಇದೆಯಾ?
ಸರ್. ಈಗಲೂ ನಾನು ಕೇಳ್ತೀನಿ ಸರ್, ಯಾವ ಥರ ಯಾರ ಪಾತ್ರ ಇದೆ ಕೊಡುಗರು ಕೊಡಿ ಸರ್. ಸರ್ ಕಲಾವಿದನಾಗಿ ಅದು ನಮ್ಮ ಕರ್ತವ್ಯ, ನಾವು ಕೇಳೇ ಕೇಳ್ತೀವಿ, ಅಪ್ರೋಚ್ ಮಾಡಲೇಬೇಕು ಸರ್.
ಅಪ್ರೋಚ್ ಮಾಡಲೇಬೇಕು.
ಯಾಕಂದರೆ ಕಣ್ಮುಂದೆನೇ ನಾನು ಅದು ಅಂಥ ದೊಡ್ಡ ಕಲಾವಿದ, ಒಂದು ಕಾಲದಲ್ಲಿ ಇಂಡಸ್ಟ್ರಿನ ಆಳ್ದವರು ಬಂದು ಒಂದು ಪಾತ್ರ ಕೇಳಿ ನನ್ನ ಕಣ್ಮುಂದೆ ನಾನು ನೋಡಿದ್ದೀನಿ ಸರ್.
ಹೌದಾ?
ಶ್ರೀನಾಥ್ ಸರ್, ಹೇಳ್ಬಾರ್ದು ನಾನು ಅಂತ, ಶ್ರೀನಾಥ್ ಸರ್ ಪ್ರಳಯ ರಾಜ. ಅವರೊಂದು ಸಿನಿಮಾ ಮಾಡಿದಾಗ ಚೂರು ಅವ್ರಿಗೆ ಪರ್ಫಾರ್ಮೆನ್ಸು ಅಷ್ಟು ಬರಲಿಲ್ಲ ಆ ಟೈಮಲ್ಲಿ. ಬಂದು ಡೈರೆಕ್ಟರ್ ಕೇಳೋದು, ಸರ್ ಆ ಸಿನಿಮಾದಲ್ಲಿ ನಾನು ಚೆನ್ನಾಗಿ ಮಾಡಲಿಲ್ಲ ಅಂತ ಈ ಸಿನಿಮಾದಲ್ಲಿ ಅವಕಾಶ ಕೊಡದೆ ಹೋಗ್ಬಿಡಿ ಸರ್, ದಯವಿಟ್ಟು ಅವಕಾಶ ಕೊಡಿ ಅಂತ ಸರ್. ಸರ್ ಅವ್ರ ಮುಂದೆ ನಾವು ಯಾರು, ನಾವು ಏನು ಸರ್? ಹಾಂ ಸೊ ಕೆಲಸ ಕೇಳೋದು ತಪ್ಪೇನಿಲ್ಲ ಸರ್.
ಸತ್ಯ.
ಈಗಲೂ ನಾನು ಕೇಳ್ತೀನಿ, ಈಗಲೂ ಫೋಟೋ ಎಷ್ಟೊಂದು ಗೊತ್ತಿಲ್ಲ ಫೋಟೋ ಕಳಿಸು ಅಂತಾರೆ. ಹೌದನಪ್ಪ, ಆಯ್ತಪ್ಪ ಕಳಿಸ್ತೀನಿ ಅಂತ. ಏನು ಮಾಡೋಣ, ಬೇಜಾರೇನಿಲ್ಲ ಅವರಲ್ಲಿ. ಬಟ್ ಎಲ್ಲೊಂದು ಕಡೆ ಈ ಕಾಟೇರದು ಗೆಟಪ್ ಒಂಚೂರು ಕಂಟಿನ್ಯೂ ಆಗಬೇಕಿತ್ತು ಅನ್ನೋ ಒಂದು ಫೀಲ್ ಅಷ್ಟೇ ಸರ್. ಪರ್ಫಾರ್ಮೆನ್ಸು ಅದು ಇದು ಎಲ್ಲ ಚೆನ್ನಾಗಿ ಮಾಡೋದು, ತರುಣ್ ಸುಧೀರ್ ಇಂಥ ಪಾತ್ರನ ಮಾಡಬಲ್ಲೆ, ಇಂಥ ಗೆಟಪ್ ಮಾಡಬಲ್ಲೆ ಅಂತ ಎಲ್ಲ ಮಾಡೋದು ಸರ್, ಅದೆಲ್ಲ ಓಕೆ ಸರ್. ಎಲ್ಲೋ ಒಂದು ಕಡೆ ಅದು ಕ್ಯಾರಿ ಆಗಬೇಕಿತ್ತು ಅನ್ನೋದು ಒಂಚೂರು ನನಗೆ ಬೇಜಾರಾಯಿತು. ಒಂದು ಮೋಸ್ಟ್ಲಿ ಒಂದು ಪ್ಯಾನ್ ಇಂಡಿಯಾ ಆಗಿದ್ರೆ ಮೋಸ್ಟ್ಲಿ ಚಾನ್ಸ್ ಇರ್ತಿತ್ತೇನೋ ಅನ್ನೋ ಒಂದು ಫೀಲ್ ಅಷ್ಟೇ. ಯಾಕಂದರೆ ಪುಷ್ಪ ಅಲ್ಲಿ ಧನಂಜಯ ಪುಷ್ಪವನ್ನಲ್ಲಿ ಯಾವುದು ಈ ಶಿವಣ್ಣ ಜೊತೆ ಮಾಡ್ತಾರಲ್ಲ, ಅದು ಟಗರು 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 ಆ ಪಾತ್ರ ಮಾಡಿದ್ದಕ್ಕೆ ಅದು ಪ್ಯಾನ್ ಇಂಡಿಯಾ ಆಯಿತು.
ಹಾಂ, ಪುಷ್ಪ ಒನ್ನಲ್ಲಿ ಟಗರು. ಹಾಂ,
ಅಲ್ಲಿ ಡೈರೆಕ್ಟ್ರು ನೋಡಿದ್ರು, ಒಂದು ಅವಕಾಶ ಸಿಕ್ತು. ಇದು ಪ್ಯಾನ್ ಇಂಡಿಯಾ ಆಗಿದ್ರೆ ಮೋಸ್ಟ್ಲಿ ನನಗೊಂದು ಅವಕಾಶ ಸಿಕ್ಕಿದ್ರೆ ಒಂದು ಆಸೆ ಇಲ್ಲ ಸರ್, ತಪ್ಪೇನಿಲ್ವ ಸರ್?
ಲಕ್ಕೆಗೆ ಲಕ್ಕೆಗೆ
ಲಕ್ ಇಲ್ಲ ಸರ್, ಅದಾಗೆ ಆಗ್ತಿತ್ತೇನೋ ಗೊತ್ತಿಲ್ಲ, ಆಗ್ತಿತ್ತೇನೋ.
ಬಟ್ ಅನ್ಸುತ್ತಲ್ಲ ಅದು.
1.5 ವರ್ಷ ಒಂದೇ ಸಿನಿಮಾ ಗಡ್ಡ ಬಿಡ್ಕೊಂಡು, ಅದು 3-4 ಸಿನಿಮಾ ಬಂತು, ಗಡ್ಡ ಬಿಟ್ಟಿದ್ದೀನಿ, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅವೆಲ್ಲ ಬಂತು, ಫೇಲ್ ಆದ. ಸೊ ಮೋಸ್ಟ್ಲಿ ಅದು ಕೊಡಬೇಕಿತ್ತು ನನಗೆ. ಆವಾಗ ನನಗೆ ಸ್ವಲ್ಪ ಸರ್, ಟು ಬಿ ಫ್ರ್ಯಾಂಕ್, ದೇವ್ರ ಮೇಲೆ ಬೇಜಾರಾಯಿತು ಸರ್. ನನಗೆ ಇಷ್ಟೆಲ್ಲ ಕಷ್ಟ ಕೊಟ್ಟೆ, ಇಷ್ಟನ್ನೆಲ್ಲ ನಾನು ಎದುರಿಸ್ಕೊಂಬಂದೆ, ಕಣ್ಣು ಕೊಟ್ಟರು ಸಣ್ಣ ಸಣ್ಣ ಪಾತ್ರನ ಕಣ್ಣು ಗೊತ್ತು ಒಂದು ಕೆಲಸ ಮಾಡ್ಕೊಂಬಂದೆ. ಇದು ಒಂದು Kaatera ಸಿನಿಮಾ ನನಗೊಂದು ಬ್ರೇಕ್ ಕೊಡ್ಸು ಅಂತ ಕೇಳ್ಕೊಂಡೆ ಸರ್. ಇನ್ನೇನಿಲ್ಲ, ಏನು 50 ವರ್ಷ ಆಯ್ತು, ಇನ್ನೇನು ದೊಡ್ಡ ಬ್ರೇಕ್ ಏನಿಲ್ಲ ಸರ್. ಈ ಒಂದು 4-5 ಸಿನಿಮಾ ಸಿಗ್ಬೋದೇನೋ ಈ ಸಿನಿಮಾದಲ್ಲಿ ಅಷ್ಟೇ. ಇನ್ನೆಷ್ಟು ಎಷ್ಟು ದಿವಸ ಕೆಲಸ ಮಾಡ್ತೀವಿ ಸರ್?
ಒಂದು ಫೋನು ಬಂದಿಲ್ಲ ಎಲ್ಲಿಂದ, ಯಾರೂ ಅದ್ರ ರೆಕಗ್ನಿಷನ್ ಆಗಲೇ ಇಲ್ಲ.
ಇಲ್ಲ ಸರ್, ನನಗೆ ಅದೊಂದು ದೇವ್ರ ಮೇಲೆ ಬೇಜಾರಾಯ್ತು ಸರ್ ನನಗೆ. ಏನು ತಪ್ಪು ಮಾಡಿದ್ದೆ ನಾನು? ಎಲ್ಲ ಥರ ಪಾತ್ರ ಮಾಡೀನಿ ಸರ್. ಕಳ್ಸ್ವಾಮಿ ಪಾತ್ರ, ಬಸವಣ್ಣನ ಪಾತ್ರ, ಏನೋ ಕಾಲಭೈರವನ್ ಪಾತ್ರ, ಇನ್ಸ್ಪೆಕ್ಟರ್ ಪಾತ್ರ, ವಿಲನ್ ಪಾತ್ರ, ಫಾದರ್ ಪಾತ್ರ, ಕ್ರಿಶ್ಚಿಯನಲ್ಲಿ ಸಂತ ಲಾರೆನ್ಸ್, ಮದುವೆ ಗಂಡು.
ಮದುವೆ ಗಂಡು ಪಾತ್ರ, ಮದುವೆ ಗಂಡು ಪಾತ್ರ.
ಈಗಲೂ Darshan ಅವರ ಮದುವೆ ಗಂಡು ಅಂತ ಈಗಲೂ ಕರೀತಾರೆ ನನಗೆ.
ಹೌದು,
So I have done all characters and worked with all big stars, worked with all big directors. Ravikumar sir, Kotigobba, Tamil.
Correct correct.
I worked with legend people. How come? Why I am not getting a chance? ಅಂದರೆ ಚಾನ್ಸ್ ಅಂದರೆ ಸಣ್ಣ ಪುಟ್ಟ ಸಿಗ್ತವೆ, ಇಲ್ಲ ಅಂತ.
ಸೀಮಿತ ಆಗ್ಬಿಟ್ಟು ಅಲ್ಲ, ನೀವು ಓಡಾಟ.